ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಹಾಸನದಲ್ಲಿ ನಾಪತ್ತೆಯಾಗಿದ್ದಂತಹ ಆ, ಮಹಿಳೆಯ ಆ, ಪ್ರಕರಣ ಪೊಲೀಸರ ನಿದ್ದೆಗೆಡಿಸಿತ್ತು. ಸಾಕಷ್ಟು ಹಗಲಿರುಳು ಅನ್ನೋದೇ ಆಕೆ ಎಲ್ಲಿದ್ದಾಳೆ ಅನ್ನುವಂಥ ನಿಟ್ಟಿನಲ್ಲಿ ಗೊಂದಲ ಆಗಿತ್ತು. ಜೊತೆಗೆ ಕೆರೆಯಲ್ಲಿ ಆಕೆಯ ಶವ ಇರ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಅನುಮಾನ ಮೂಡಿ ಅಲ್ಲೂ ಕೂಡ ಶೋಧ ಕಾರ್ಯ ನಡೀತಾ ಇತ್ತು. ಆದರೆ ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಅನ್ನುವಂತೆ ಆಕೆ ಬದುಕಿರುವಂಥದ್ದು, ಅದು ಕೂಡ ತುಮಕೂರು ಜಿಲ್ಲೆ Kunigal ತಾಲೂಕಿನ ಆ, ಗೊಟ್ಟಿಗೆರೆಯಲ್ಲಿ ಒಂದು ಮನೆಯಲ್ಲಿ ಇದ್ದು ಅನ್ನುವಂಥ ವಿಚಾರ ಕೂಡ ತಿಳಿದು ಬಂದಿರುವಂಥದ್ದು. ಕೂಡಲೇ ಆ, ಬೇಲೂರು ಪೊಲೀಸರು ಬಂದು ಆಕೆಯನ್ನ ಕರೆದುಕೊಂಡು ಹೋಗುವಂಥ ಕೆಲಸವನ್ನ ಮಾಡಿದ್ದಾರೆ. ಆದರೆ ಆಕೆ ಇದ್ದದ್ದು ಮತ್ತೊಬ್ಬ ಆ, ವ್ಯಕ್ತಿಯ ಮನೆಯಲ್ಲಿ. ಆತ ಯಾರು ಅನ್ನುವಂಥದ್ದು, ಜೊತೆಗೆ ಆತನ ಬಗೆಗಿನ ಒಂದಷ್ಟು ಮಾಹಿತಿಗಳನ್ನ ಆತ ಇದ್ದಂತಹ ಮನೆಯ ಆ, ಏನೊಂದು ಆ, ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಅವರು ಶಿವಣ್ಣ ಅಂತೇಳಿ, ಅವರನ್ನೇ ನಾನು ಮಾತಾಡಿಸ್ ಹೋಗ್ತೀನಿ. ಸರ್, ಯಾರ ಮನೇಲಿ ಇದ್ದಿದ್ದು, ಏನಾಗಿತ್ತು ಅಂತೇಳಿ ಸರ್ ವಿಚಾರ?
ಯಾರು ಸರ್?
ಈ ಮನೇಲಿ ಯಾರಿದ್ರು ಅಂತ?
ಡೇವಿಡು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್. ಅವು ಆ ಹುಡುಗಿ ಇಲ್ಲಿ ಹೇಗೆ ಬಂದಿದ್ರು ಅಂತ ಹೇಳಿ ನಿಮ್ಗೆ ಯಾವಾಗ ವಿಚಾರ ಬಂದ?
ನಮಗೆ ನಮಗೆ ಗೊತ್ತಿಲ್ಲ ಸರ್.
ಹ್ಮ್ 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 ಹ್ಮ್
ಆ ಹುಡುಗಿ ಬಂದಿದ್ದು ಗೊತ್ತಿಲ್ಲ, ಏನು ವ್ಯವಹಾರನೂ ಅವ್ರದ್ದು ಗೊತ್ತಿಲ್ಲ
ಹ್ಮ್ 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 ಹ್ಮ್. ಈ ವಿಚಾರ ನಿಮ್ಮ ಗಮನಕ್ಕೆ ಯಾವಾಗ ಬಂತು ಅಂತ?
ಸರ್. ಅವ್ರು ಕರ್ಕೊಂಡು ಹೋದ್ಮೇಲೆ ಗೊತ್ತಾಯಿತು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಅಣ್ಣನ ಮಗಳು ಕೂಗಿ ಬಂದ, ಅಪ್ಪ ಎದ್ದು ಕದ ತೆಗಿ ಕದ ತೆಗಿ ಅಂದಾಗ ಅವಾಗ ಗೊತ್ತಾಯಿತು. ಅಷ್ಟೊತ್ತಿಗೆ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರು ಅಷ್ಟೇ.
ಓಕೆ. ಅಂದರೆ ಆ ಹುಡುಗಿ ಇಲ್ಲೇ ಇದ್ಲು, ಎಷ್ಟು ದಿನದಿಂದ ಇದ್ದು ಅಂತೇಳಿ?
ಗೊತ್ತಿಲ್ಲ ಸಾಯಿ, ಆ ಹುಡುಗಿ ಬಂದಿರೋದೇ ಗೊತ್ತಿಲ್ಲ, ಯಾವಾಗ ಕರ್ಕೊಂಬಂದ್ರು ಅನ್ನೋದು ಗೊತ್ತಿಲ್ಲ ನಮಗೆ.
ಹಾಂ ಹಾಂ ಹಾಂ. ಓಕೆ.
ಹ್ಞೂ
ಅಂದರೆ ಪೊಲೀಸರು ಬಂದಾದ್ಮೇಲೆ ನಿಮ್ಗೆ ಗೊತ್ತಾಗಿರೋದು?
ಪೊಲೀಸ್ನವ್ರನ್ನೂ ಸತ ಕರ್ಕೊಂಡು ಹೋಗೋದು ನಾವು ನೋಡಲಿಲ್ಲ.
ಹಾಂ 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 ಹಾಂ.
ಅಷ್ಟೊತ್ತಿಗೆ ಕರ್ಕೊಂಡು ಹೊಂಟೋಗಿದ್ರು. ನಾವು ಎದ್ದು ಬರುತ್ತೆ ಅಲ್ಲಿ ಊಟ ಮಾಡಿ ಅಲ್ಲಿ ಮಲಗಿದ್ದು ನಾವು.
ಹ್ಞೂ ಹ್ಞೂ ಹ್ಞೂ. ಸುಮಾರು ಎಷ್ಟು ಗಂಟೆಗೆ ಬಂದಿದ್ರು ಅಂತೇಳಿ ಪೊಲೀಸರೆಲ್ಲ?
ಅಲ್ಲಿ ಒಂಬತ್ತುವರೆ ಒಳಗೆ ಬಂದವರೇ ಹೆಂಗೋ ಗೊತ್ತಿಲ್ಲ.
ಹ್ಞೂ
ನಮಗಂತೂ ಮನ್ಗಿದ್ದಾಗ ನಾವು ಬರ್ದಾಗ ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಗಿತ್ತು ಈಚೆಗೆ.
ಹ್ಞೂ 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 ಹ್ಞೂ. ನೀವು ಯಾರ ಮನೆಗೆ, ಯಾರಿಗೆ ಯಾರಿಗೆ ನೀವು ಇಲ್ಲಿ ಬಾಡಿಗೆ ಕೊಟ್ಟಿದ್ದಿದ್ದು, ಯಾರಿದ್ರಿ ಮನೇಲಿ ಅಂತ?
ಆ ಡೇವಿಡ್ ಅನ್ನೋರು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಎಷ್ಟು ತಿಂಗಳಿಂದ ಇದ್ದ ಡೇವಿಡ್, ಯಾರತ್ತ ಅಂತ?
ಅಲ್ಲಿ ಒಂದು ವರ್ಷದ ನಾಲ್ಕು ತಿಂಗಳು, ಒಂದೂವರೆ ವರ್ಷ ಆಗಿತ್ತೇನೋ.
ಹ್ಞೂ ಹ್ಞೂ. ಅಂದರೆ ಡೇವಿಡ್ ಇಲ್ಲಿ ಒಬ್ಬನೇ ಇದ್ದ ಅಥವಾ ಅವನ ಜೊತೆಗೆ ಯಾರಾದರೂ ಫ್ಯಾಮಿಲಿ ಆ ಥರ ಯಾರಾದರೂ ಇದ್ರಾ ನಿಮ್ಮ?
ಫಸ್ಟು ಇಬ್ಬರಿದ್ರು ಅವರು, ಗಂಡ ಹೆಂಡ್ರು ಅನ್ನೋರು, ಹೆಂಗಸರು ಅನ್ನೋರು.
ಯಾರು ಇನ್ನೊಬ್ರು? ಹ್ಞೂ
ಆಮೇಲೆ ಹುಷಾರಿಲ್ಲ ಅವ್ರ ಅಪ್ಪಂಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಆರು ಏಳು ತಿಂಗಳಾಯ್ತು ಹೋಗಿದ್ದು.
ಹ್ಞೂ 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 ಹ್ಞೂ
ಆವಾಗಿಂದ ಇರಲಿಲ್ಲ ಅವ್ರು, ಸಿಂಗಲ್ ಒಬ್ಬನೇ ಇದ್ದ.
ಹ್ಞೂ ಹ್ಞೂ ಹ್ಞೂ. ಅದಾದಮೇಲೆ ಯಾರು ಬರೋದು ಹೋಗೋದು ಆ ಥರ ಏನಾದ್ರು ನಡೀತಾ ಇತ್ತಾ ನೀವು ನೋಡಿದ ಹಾಗೆ ಅಂತ?
ನಾವು ಇಲ್ಲಿದ್ದಾಗ ಯಾರು ಬರೋಕ್ಕಿಲ್ಲ ಸರ್. ಏನೋ ಅವ್ನಿಗೆ ಒಂದ್ಸಲ ಏಟಾಗಿತ್ತು, ಗಾಡಿ ಒಳಗೆ ಬಿದ್ದು ಏಟಾದಾಗ ಬಂದು ಹೋಗವ್ರೆ ನೋಡ್ಕೊಂಡು ಅವ್ರ ಫ್ಯಾಕ್ಟ್ರಿ ಹುಡುಗರುಗಳು.
ಹ್ಞೂ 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 ಹ್ಞೂ. ನೀವು ಕೂಡ ಟಿ ವಿಯಲ್ಲಿ ನೋಡ್ತಾ ಇದ್ರಿ, ಈ ವಿಚಾರ ಹಿಂಗಾಗಿದೆ, ಒಬ್ರು ಮಹಿಳೆ ಅಲ್ಲಿ ಕೆರೆಯಲ್ಲೆಲ್ಲ ಹುಡ್ಕಾಡ್ತಾ ಇದ್ದಾರೆ ಅನ್ನೋದು. ಆ ಹುಡ್
ನಾನು ಈ ಮೊಬೈಲಲ್ಲಿ ಹುಡುಗರು ತೋರಿಸಿದ್ರೆ ಅಷ್ಟೇ, ಆ ಟಿ ವಿ ಪಾವಿಲ್ಲ ಅವೆಲ್ಲ ನಾವೇನು ಹಾಕ್ಕಂಡು ನೈಟು ನೋಡಲ್ಲ ನಾವು.
ಹಾಂ ಹ್ಞೂ ಹಾಂ ಹಾಂ ಅಲ್ಲ, ಒಬ್ರು ಮಹಿಳೆ ಈ ಥರ ಹಿಂಗೆ ಮಿಸ್ಸಿಂಗ್ ಆಗಿಬಿಟ್ಟಿದ್ದಾರೆ, ಆಮೇಲೆ ಅವ್ರ ಕೆರೆಯಲ್ಲಿ ಶವ ಇರ್ಬೋದು ಅಂತೆಲ್ಲ ಹುಡ್ಕಾಡ್ತಾ ಇರ್ತಾರೆ. ಆ ಆ ಮಹಿಳೆ ನೋಡಿದ್ರೆ ನಿಮ್ಮ ಮನೆಯಲ್ಲೇ ಇದ್ದಾರೆ, ಅಂದರೆ ನಿಮ್ಮ ಮನೆ ಬಾಡಿಗೆ ಮನೆಯಲ್ಲೇ ಇದ್ದಾರಾ?
ಅವೆಲ್ಲ ಗೊತ್ತಿಲ್ಲ ಸರ್ ನಮಗೆ.
ಹಾಂ ಹಾಂ. ಅಲ್ಲ, ಏನಾಯ್ತು ಅಂತ ನೀವು ಶಾಕ್ ಆಯ್ತಾ ಏನಂತ?
ಏ ಶಾಕಾಗಲ್ವ ಸರ್? ಈ ಥರ ಆದಾಗ ಶಾಕ್ ಆಗ್ದಲೆ ಇನ್ನೇನಾಯ್ತದೆ ಈಗ?
ಹಾಂ
ಈ ಥರ ಅಲ್ಲಿ ಎಲ್ಲ ಹುಡುಕ್ತವ್ರೆ, ಯಾರನ್ನೋ ಕರ್ಸವ್ರಂತೆ, ಈಗ ಬತ್ತವ್ರಂತೆ, ಅದನ್ನು ಇದರಿಂದ ಕರ್ಸವ್ರೆ ಅಂತೆ ಅಂದುವಾಗ ಇಲ್ಲಿ ಬಂದಾಗ ಹಿಂಗಾದಾಗ ಶಾಕ್ ಆಗ್ತದೆ.
ಹಾಂ. ಹಾಂ. ಓಕೆ. ಆ ಆ ಲೇಡಿನ ನೀವು ಇಲ್ಲಿ ಯಾವತ್ತಾದ್ರೂ ನೋಡಿರೋದೇನಾದ್ರು ನಿಮ್ಮ ಗಮನಕ್ಕೆ?
ನಮ್ಮ ನಾವು ಇವತ್ತುವರ್ಗಾಗೂ ನಾವು ಆ ಹುಡುಗಿ ಮಖನೇ ನೋಡಿಲ್ಲ, ನೋಡಿಲ್ಲ ನಾವು.
ಹಾಂ ಹಾಂ ಹಾಂ. ಓಕೆ. ಅಂದರೆ ಏನು ಒಂದು ಎರಡು ದಿನದಿಂದ ಇಲ್ಲೇ ಇದ್ರು ಅನ್ನೋದು ವಿಚಾರ. ಅಲ್ಲಿ ಕಳೆದೋದವರು ಡೈರೆಕ್ಟಾಗಿ ಇಲ್ಲಿ ಬಂದಿದ್ರು ಅಂತ.
ಅಲ್ಲಿ ಇಲ್ಲಿ ಬಂದಿದ್ದು ನಮಗೆ ಗೊತ್ತಿಲ್ಲ ಸರ್. ಎರಡು ದಿವಸ ಬಂದಿರೋ, ನೆನ್ನೆಲ್ಲೇ ಬಂದವರು ಯಾವ ನಮಗೆ ಗೊತ್ತಿಲ್ಲ.
ಓಕೆ. ಅಂದರೆ ನೀವು ಇಲ್ಲಿ ಮೇಲ್ಗಡೆ ಎಲ್ಲ ಬರೋದು, ಓಡಾಡೋದು ಆ ಥರ?
ನಾವು ಸಹ ಏನಾರು ಕೆಲಸ ಈಗ ಬಟ್ಟೆ ಒಗ್ದಾಕೋರೆ ನೋಡಿ, ಬಟ್ಟೆ ಒಗ್ದಾಕಕ್ಕೆ ಹಿಂಗೆ ಬರ್ತಾರೆ.
ಹಾಂ ಹಾಂ.
ಇವು ಒತ್ತಾರೆ ಎದುರು ಬಿದ್ದರೆ ನಮ್ಗೇನು ಕೆಲಸ ಇಲ್ಲ ಯಾವಾಗಲೂ.
ಹ್ಞೂ ಹ್ಞೂ. ಅಲ್ಲ, ಸಾಮಾನ್ಯವಾಗಿ ಯಾರು ಒಬ್ರು ಲೇಡಿ ಬಂದಿದ್ದಾರೆ ಅಂತ ಕೇಳೋದು ಆ ಥರ ಎಲ್ಲ ಆಗುತ್ತೆ. ನಿಮ್ಗೆ ಆ ಥರದ್ದು ಗಮನಕ್ಕೆ ಬರದೇ?
ಇಲ್ಲಿ ಯಾವುದೂ ಇದ್ದಿಲ್ಲ ಸರ್. ಇಲ್ಲಿ ಯಾರು ಇಲ್ಲಿ ಯಾರು ಬರಲ್ಲ ಇಲ್ಲಿ.
ಹಾಂ ಹಾಂ
ಹ್ಞೂ
ಹಾಂ. ಇವತ್ತು ಒಂಬತ್ತುವರೆಗೆ ಪೊಲೀಸರು ಬಂದರು ಅಂದ್ರಿ ನೆನ್ನೆ ನೆನ್ನೆ ರಾತ್ರಿ. ಯಾರ್ಯಾರ ಯಾರು ನಿಮ್ಮನ್ನು ಮಾತಾಡ್ಸೋದು, ಏನಾದ್ರು ಕೇಳೋದು ಆ ಥರ ಏನಾದ್ರು ಆಯ್ತಾ police?
ಏನಿಲ್ಲ, ಯಾರು ಒಬ್ಬರು ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ ಕೇಳಿಲ್ಲ.
ಅಂದರೆ ಡೈರೆಕ್ಟಾಗಿ ಮೇಲೆ ಬಂದು ಕರ್ಕೊಂಡು ಹೋಗಿದ್ದಾರೆ.
ಡೈರೆಕ್ಟಾಗಿ ನಮ್ಮನ್ನು ಯಾರು ಕೇಳೂ ಇಲ್ಲ, ನಮ್ಮನ್ನು ಕೂಗೂ ಇಲ್ಲ.
ಹಾಂ.
ಡೈರೆಕ್ಟ್ ಬಂದು ಕರ್ಕೊಂಡು ಹೋಗೋರು.
ಓಕೆ. ಯಾರನ್ನ ಕರ್ಕೊಂಡು ಹೋಗಿದ್ದಾರೆ ಅಂತೇಳಿ ಸರ್?
ಅದೇ ಅದು ಯಾವುದು ಲೇಡೀಸ್ ಹುಡುಗಿ ಇಲ್ಲಿ ಮಡ್ಕೊಂಡಿರಂತಲ್ಲ, ಆ ಇದನ್ನು ಅವು ಆ ಹುಡ್ಗನೂ ಅಡ್ಡೇಬಿಡು ಅಷ್ಟೆ.
ಹಾಂ. ಯಾರು, ಡೇವಿಡ್? ಓಕೆ ಓಕೆ. ಏನು ವಿಚಾರ ಅಂತೆ ಡೇವಿಡ್ಗೂ ಹುಡುಗಿಗೂ ಏನು ವಿಚಾರ?
ವಿಚಾರ ನಮಗೆ ಗೊತ್ತಿಲ್ಲ ಸರ್, ಅದ್ರ ಮಾಹಿತಿ ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವು ಯಾವ ಫ್ಯಾಕ್ಟ್ರಿ ಒಳ್ಳೆ ಕೆಲಸದವು ನಮಗೆ ಗೊತ್ತಿಲ್ಲ.
ಹ್ಞೂ. ಡೇವಿಡ್ ಏನು ಕೆಲಸ ಮಾಡೋದಂತೆ ಅದೆಲ್ಲ ಗೊತ್ತಾ?
ಯಾವುದೆಲ್ಲ ಏನು ಗೊತ್ತಿಲ್ಲ ಸರ್. ಜನ ಸೂಪ್ರೈಸರು ಯಾವ ಊರು ಗೊತ್ತಿಲ್ಲ ಸರ್ ನಮಗೆ, ಅವ್ರ ಊರು ಯಾವುದೋ ಗೊತ್ತಿಲ್ಲ.
ಯಾವ ಊರಂತೆ? ಹ್ಞೂ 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 ಹ್ಞೂ. ಹೆಂಗೆ ಹುಡುಗ ಮನೇಲಿ ಬಾಡಿಗೆಗಿದ್ನಲ್ಲ ಎಷ್ಟು ದಿನದಿಂದ?
ಏ ಕ್ಯೂ ಕೂತ್ ಬೆಕ್ಕಿದ್ದಂಗಿದ್ದ, ಕಣ್ಣಿಗೆ ಕಾಣಕ್ಕಿಲ್ಲ. ಅವ್ನು ಬರೋದ, ಅವ್ನು ಡ್ಯೂಟಿ ಬರೋದ ಹೋಗೋದ, ಅವರು ಹೋಗೋ ನಮಗೇನು ಇದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಆದರೆ ಈ ವಿಚಾರ ಕೇಳಿ ನಿಮ್ಗೆ ನಿಜವಾಗ್ಲೂ ಶಾಕ್ ಆಗಿದೆ, ಏನಿದೆ ಈ ಥರ ಆಗಿದೆ ಅಂತ.
ಏ ಸಾಕು ಸಾಕಾಯ್ತು ಸರ್, ಸಾಕಾಯ್ತು.
ಹಾಂ ಹಾಂ.
ಈ ಥರ ಅಂದಾಗ ಸಾಕೆ ಆಯಿತು.
ಓಕೆ ಓಕೆ, ಸರಿ ಸರ್.
ಹ್ಞೂ, ಓಕೆ ಸರ್.
ಇದಿಷ್ಟು ಕೂಡ ಮನೆಯ ಮಾಲೀಕ ಶಿವಣ್ಣ ಅವರ ಮಾತು. ಈ ಘಟನೆಯಿಂದ ನಿಜಕ್ಕೂ ಕೂಡ ನಮಗೆ ಶಾಕ್ ಆಗಿದೆ. ಯಾಕಂದರೆ ಅಲ್ಲೆಲ್ಲೋ ಮಿಸ್ ಆಗಿದ್ದಾರೆ ಅಂತ ಹುಡುಕ್ತಾ ಇದ್ದಾರೆ. ಆದರೆ ಆ ಲೇಡಿ ನಮ್ಮ ಮನೆಯ ಮೇಲ್ಗಡೆ ಬಾಡಿಗೆ ಮನೆಯಲ್ಲಿ ಒಬ್ಬ ಡೇವಿಡ್ ಅಂತ ಇದ್ದ, ಆ ಮನೆಯಲ್ಲಿ ಆಕೆ ಇದ್ಲು ಅಂತ ಹೇಳಿ ಗೊತ್ತಾಗಿದೆ. ಈಗ ಸದ್ಯಕ್ಕೆ ಪೊಲೀಸರು ಬಂದಿದ್ರು, ಆಕೆಯನ್ನು ಕರೆದುಕೊಂಡು ಹೋಗಿದ್ದಾರೆ. ಜೊತೆಗೆ ಆ ಮನೆಯಲ್ಲಿ ಬಾಡಿಗೆಗಿದ್ದಂತಹ ವ್ಯಕ್ತಿ ಏನಿದ್ದಾನೆ ಡೇವಿಡ್, ಆತನನ್ನು ಕೂಡ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲಿ ಒಂದು ವಿಚಾರಣೆ ನಡೆಯುತ್ತೆ. ಅದಾದಮೇಲೆ ಏನಾಗುತ್ತೆ ಅನ್ನುವಂಥದ್ದು ಅವ್ರಿಗೂ ಕೂಡ ತಿಳಿದು ಬರುತ್ತೆ ಅನ್ನುವಂಥ ನಿಟ್ಟಲ್ಲಿ ಗೊಂದಲದವಾಗಿ ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೋಮಶೇಖರ್ ಜೊತೆ ಜಗದೀಶ್, ಟಿವಿ ನೈನ್, tumkur.